ಮ್ಯಾಮ್, ಹಂಗೆ ಬನ್ನಿ ಈ ಕಡೆ.
ನಾನು ಇಲ್ಲಿ ಬಂದು ತಗೊಬರೋಣ.
ವಿಡಿಯೋ ಮಾಡ್ತಾ ಇದೀನಿ ಫಸ್ಟು.
ಓ, ಸವಿತಾನಾ? ಹೇಳು ಸವಿತಾ.
ಆ್ಯಕ್ಚುಲಿ ಇಲ್ಲಿ ಮಾವಿನಕಾಯಿ ಇಸ್ಕೋಬೇಕು ಒಂದು ಅಂತ ಅಂದ್ಕೊಂಡಿದ್ದೆ ನಾನು ಟ್ರೈನಿಂಗ್ ಸೆಂಟರ್ ಹತ್ರ. ಅದಕ್ಕೆ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ, ಒಂದು ಮಾವಿನಕಾಯಿ ತಗೊಂಡು ಹೋಗೋಣ ಅಂತ. ಎಷ್ಟು ಒಂದು? 50 ಕೊಡಿ ಒಂದು. ನೇಮ್ ಮಕ್ಕಳಲ್ಲಿ ಟೈಮ್ ಬರಬೇಕಾ? ಅಷ್ಟಲ್ಲ. ವಿಡಿಯೋ ಮಾಡ್ತಾ ಇದ್ದೆ.
ಸರ್ವಿಸಾ?
ಹಾಂ.
ಸರ್ವಿಸಾ?
Savitha
Service, service.
ಸರ್ವಿಸಾ? ಏನು ನಡೀತಾ ಇದೆ ಸರ್ವಿಸ್ ಇಲ್ಲಿ? ನೀವು ಮೋಷನ್ದಾ? ಹೌದಾ? ಮತ್ತೆ ಇನ್ಫಾರ್ಮ್ ಮಾಡಿಲ್ಲ ನಮಗೆ.
ಆ್ಯಕ್ಚುಲಿ ನಾನು ಹೋಗಿದ್ದಿದ್ದು ಒಂದು ಕೆಲಸಕ್ಕೆ, ಅಲ್ಲಿ ಸರ್ವಿಸ್ ಕೂಡ ಸಿಕ್ತು. ಸ್ವಾಮಿ ಕಾರ್ಯನೂ ಆಯಿತು, ಸ್ವಕಾರ್ಯನೂ ಆಯಿತು ಅನ್ನೋ ಹಂಗಾಯಿತು ನಂದು. ಬಟ್ ಬೆಟರು ಒಂದೆರಡು ಪಾರ್ಟ್ಸ್ಗಳನ್ನ ಚೇಂಜ್ ಮಾಡಿಸ್ಕೊಂಡೆ. ಸೊ ತುಂಬ ಒಂದು ಇದರಲ್ಲಿತ್ತು ಗಾಡಿ, ಸ್ವಲ್ಪ ಮಟ್ಟಿಗೆ ಚೇಂಜ್ ಮಾಡಿಸ್ಕೊಂಡು ಬಂದೆ. 3 ವರ್ಷದ ಹಿಂದೆ ಇದೇ ಸೆಂಟರಲ್ಲಿ ಇರುವಾಗ ಆ ಇಂಡಿಪೆಂಡೆಂಟ್ ಲೈಫ್ ಹೆಂಗೆ ಕಲಿಬೇಕು ಅನ್ನೋದನ್ನ ಇದೇ ಥರ ಎಕ್ಸಸೈಸ್ ಎಲ್ಲ ಮಾಡಿ ವೀಲ್ ಚೇರಲ್ಲಿ, ಈ ಥರ ಬೈಕೆಲ್ಲ ಇರಲಿಲ್ಲ ಆವಾಗ. ಸೊ ಈ ಥರ ಮಾಡೋವಾಗ ನಂಗೆ ನೆನಪಾಯಿತು, ಅಲ್ಲೇ ಇದ್ದು ಮಾಡ್ತಾಯಿದ್ವಲ್ಲ ಅಂತ. ಇಲ್ಲಿ ಯಾರ್ದೋ ಒಬ್ರದ್ದು ಬೈಕ್ ತರಿಸಿದ್ರಂತೆ ನಿಯೋಮೋಷನ್ನು, ಅವ್ರದ್ದು ಸ್ಟಾರ್ಟ್ ಆಗ್ತಿರ್ಲಿಲ್ವಂತೆ. ಅವ್ರದ್ದು ನೋಡೋದಕ್ಕೆ ಇಬ್ಬರು ಚೆನ್ನೈ ಕಂಪ್ನಿಯಿಂದ ಬಂದಿದ್ದಾರೆ ನಿಯೋಮೋಷನ್ ಕಂಪ್ನಿಯವರು ಸರ್ವಿಸ್ ಮಾಡೋದಕ್ಕೆ. ಸೊ ಹಂಗಾಗಿ ಈ ಸರ್ವಿಸ್ ನನಗೂ ಸಿಕ್ತು, ಅದೇ ಖುಷಿ ನನಗೆ.
ಮಾವಿನಕಾಯಿ ಬಿಟ್ಟಿದ್ದಾವೆ. ನಾನಿದ್ದಿದ್ದು ಟ್ರೈನಿಂಗ್ ಸೆಂಟರ್ ಇದು. ಆ್ಯಕ್ಚುಲಿ ಇಲ್ಲಿ ಮಾವಿನಕಾಯಿ ಇಸ್ಕೋಬೇಕು ಒಂದು ಅಂತ ಅಂದ್ಕೊಂಡಿದ್ದೆ ನಾನು ಟ್ರೈನಿಂಗ್ ಸೆಂಟರ್ ಹತ್ರ. ಅದಕ್ಕೆ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ, ಒಂದು ಮಾವಿನಕಾಯಿ ತಗೊಂಡೋಗೋಣ ಅಂತ. ಎಷ್ಟೊಂದು ಮಾವಿನಕಾಯಿ ಬಿಟ್ಟಿದ್ದಾವೆ ಗೊತ್ತಾ ಮರದಲ್ಲಿ. ಇಲ್ಲೇ ವಾಕಿಂಗ್ ಮಾಡ್ತಾ ಇದ್ದಿದ್ದು. ಲಾಸ್ಟಲ್ಲಿ ವೀಲ್ ಚೇರು ಇದಿರ್ತಾಯಿತ್ತು, ವೀಲ್ ಚೇರ್ ತಳ್ಕೊಂಡು ಹೋಗ್ಬೇಕಾಗಿತ್ತು. ಒಂದಷ್ಟು ರೌಂಡ್ ಅಂತ ಇರ್ತಾಯಿತ್ತು, ಆ ರೌಂಡನ್ನ ಕಂಪ್ಲೀಟ್ ಮಾಡಬೇಕಾಗಿತ್ತು. ಇದೇ ಪ್ಲೇಸ್ ಅದು. ಹಿಂಗಾಸು ಹೋಗಂಗಾಸು ಬಳಸ್ಕೊಂಡು ಬರ್ತಾಯಿದ್ದು ಇಲ್ಲಿ ಮಾವಿನಕಾಯಿ ಮರದ ಹತ್ರನೇ. ಈ ಟ್ರೈನಿಂಗ್ ಸೆಂಟರ್ ಹತ್ರನೇ ಒಂದು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಇದೆ. ಸೊ ಇಲ್ಲೆಲ್ಲ ಗಿಡಗಳು ಎಲ್ಲ ಇದ್ದಾವೆ. ಒಂದಷ್ಟು ಜನ ಬಂದು ಇಲ್ಲಿ ತೊಗೊಂಡೋಗ್ತಾರೆ ಗಿಡ, ಮತ್ತು ಅದಕ್ಕೆ ಬೇಕಾಗಿರೋ ಗೊಬ್ಬರ, ಮತ್ತು ಈ ಥರ ಪಾಟ್ಗಳು, ಮತ್ತು ಹೊಸ ಗಿಡಗಳನ್ನೆಲ್ಲ ತರಿಸಿ ಇಲ್ಲಿ ಸೇಲ್ ಮಾಡ್ತಾರೆ. ಹೂ ಅಂತ ಐತೆ. ಅಯ್ಯೋ, ಸಿಳ್ಳೆ ಸರಿಯಾಗಿ ಬರ್ತಾ ಇಲ್ಲ. ಇವತ್ತು ಡ್ಯೂಟಿಗೂ ಹೋಗಿಲ್ಲ, ಏನೂ ಹೋಗಿಲ್ಲ, ಸುಮ್ಮನೆ ಬಂದೆ. ಮೆಡಿಕಲ್ ಕಿಟ್ ಅದು ಒಂದು ಈಸ್ಕೊಂಡೋಗೋಣ ಅಂದ್ಬಿಟ್ಟು. ನಾನು ಟ್ರೈನಿಂಗ್ ಸೆಂಟರ್ಗೆ ನಾನು ಟ್ರೈನಿಂಗ್ ಮಾಡಿದ್ನಲ್ವ, ಸೊ ಇಂಡಿಪೆಂಡೆಂಟ್ ಲೈಫ್ ಹೆಂಗೆ ಲೀಡ್ ಮಾಡಬೇಕು ಅಂತ ಆ ಒಂದು ಟ್ರೈನಿಂಗ್ ಸೆಂಟರಲ್ಲಿ ಬಂದಿದ್ದೀನಿ. ಸೊ 3 ಇಯರ್ಸ್ ಬ್ಯಾಕು ನಾನಿಲ್ಲಿ 4.5 ತಿಂಗಳಿದ್ದೆ. ಸೊ ಹೆಂಗೆಲ್ಲ ಜೀವನ ಮಾಡಬೇಕು ಸ್ಪೈನ್ ಇಂಜುರಿ ಆದಮೇಲೆ ಅನ್ನೋದನ್ನ ಕಲ್ತಿದ್ದು ಇದೇ ಜಾಗದಲ್ಲಿ. ಸೊ ನಿಜವಾಗ್ಲೂ thanks ಹೇಳಬೇಕು ಈ ಟ್ರೈನಿಂಗ್ ಸೆಂಟರ್ಗೆ. ಮತ್ತು ಇಲ್ಲಿರೋ ವಾತಾವರಣ ಇದೆಯಲ್ಲ, ಗಿಡ ಮರಗಳು ಏನೋ ಒಂಥರ ಇಲ್ಲಿರೋರನ್ನ ಬದಲಾಯಿಸ್ಬಿಡುತ್ತೆ. ಮತ್ತು ದಿನ ಬೆಳಗ್ಗೆ ಎದ್ದರೆ ಹೇಳ್ತಾರಲ್ಲ, ಹೂವು ಮತ್ತು ಗಿಡ ಮರಗಳು ಇದನ್ನೆಲ್ಲ ನೋಡ್ತಾ ಇರೋ ಲೈಫು ತನ್ನಿಂದ ತಾನೇ ಚೇಂಜ್ ಆಗುತ್ತೆ ಅಂತ. ಸೊ ಆ ಲೈಫ್ ಚೇಂಜ್ನ ಇಲ್ಲಿ ಬಂದವರು ಕಲಿಬೋದು. ತುಂಬ ಜನ ಸ್ಪೈನ್ ಇಂಜುರಿ ಆಗಿರೋರು ಇಂಡಿಪೆಂಡೆಂಟ್ ಲೈಫ್ ಮಾಡ್ತಾ ಒಬ್ಬರೇ ಬದುಕ್ತಾ ಇದ್ದಾರೆ ಇವತ್ತು. ಸೊ ಫ್ಯಾಮಿಲಿ ಇದ್ದರೂ ಕೆಲವೊಬ್ರು ನೋಡ್ಕೊಳ್ಳಲ್ಲ. ನೋಡ್ಕೊಳ್ದಿರೋರಿಗೆ ಇಂಡಿಪೆಂಡೆಂಟ್ ಲೈಫು ನಿಜವಾಗ್ಲೂ ಒಂಥರ ಸಾಹಸಿಮಯ ಜೀವನ. ಸೊ ಅಂಥ ಜೀವನದಲ್ಲಿ ಏನಾದರೂ ಕಷ್ಟ ಬರಲಿ, ನಾನು ಜೀವನ ಮಾಡೇ ಮಾಡ್ತೀನಿ ಅಂತ ನಂಬಿಕೆ ಇಟ್ಕೊಂಡು ಮಾಡ್ತಾರೆ. ಇದು ಸ್ಪೈನ್ ಇಂಜುರಿ ಜೀವನ ಅನ್ನೋದು ಎಷ್ಟು ಕಷ್ಟ ಅಂದರೆ ಅದನ್ನು ಅನುಭವಿಸೋರ್ಗೆ ಮಾತ್ರ ಅರ್ಥ ಆಗುತ್ತೆ. ಎಷ್ಟೆಲ್ಲ ಜೀವನದಲ್ಲಿ ಕಷ್ಟ ಬಂದರೂ ಒಂದು ಧೈರ್ಯವಾಗಿ ತಗೋತೀನಿ ಅಂತ ಒಂದು ನಂಬಿಕೆ ಇರಬೇಕು, ಆವಾಗಲೇ ಜೀವನ ಮಾಡೋಕ್ಕಾಗೋದು.
ಈ ಗೇರ್ ವೈಯರು ಹಳೇದು ತೆಗೆದ್ಬಿಟ್ಟು ನನಗೆ ಕೊಟ್ಬಿಟ್ರು. ಅಲ್ಲೇನು ಮಾಡೋದು ಅಂದ್ಬಿಟ್ಟು ನಾನು ಅದನ್ನು ಎತ್ತಾಕೊಂಡು ಬಂದಿದ್ದೀನಿ ಇವಾಗ.
ಹಾ, ಎರಡು ಸೇರ್ಸೊಂದು ಕಿತ್ಬಿಡಿ ಸಾಕು, ಎತ್ತಕೊಂಡು ಹೋಗ್ಬಿಡ್ತೀನಿ. ಅಯ್ಯಪ್ಪ, ಬಿತ್ತು.
ಏನ್ ಚೆನ್ನಾಗಿ ಕಿತ್ಬಿಟ್ರಿ.
ಕೀಳ್ತಾರ ಅವರು, ಐಡಿಯಾ ಇದೆ. ಈ ಮರದಲ್ಲಿ ಅದ್ ಎಂತದೋ ಗಿಡ ಬಂದೈತ್ ನೋಡಿ, ಅದ್ ಹೆಂಗೈತೆ, ಎಷ್ಟ್ ಚೆನ್ನಾಗೈತೆ.
ಚೆನ್ನಾಗಿರ್ತಾ?
ಇಲ್ಲಿ ನೋಡಿ, ಇದು ಎಂತ ಗಿಡ ಹಿಂಗೆ ಬಂದಿರೋದಾ?
ಒಂದ್ ಕೊಡೆ ಮತ್ತೆ.
ಸರ್, ಇದು ಹಂಗೆ ಬಂದಿರೋದಾ, ನೀವ್ ಹಾಕಿರೋದಾ?
ನೀರ್ ಸುರಿತಾ ಅದಕ್ಕ.
ಚೆನ್ನಾಗೈತೆ. ನೀರ್ ಸುರಿತಾಯ್ತಾ? ಆ ಜೀರಿಗೆ ಮಾವಿನಕಾಯಿ ಇದು ಘಮ ಘಮ ಅಂತ ಇರುತ್ತೆ.
ಹೌದಾ?
ಇರಿ, ಒಂದ್ ಕವರ್ ಹಾಕೊಡ್ಬೇಕು ಹಿಂಗೆ ಹೋದ್ರ ಅಷ್ಟೇ. ಆಮೇಲೆ ಹಿಡ್ಕೊಳ್ಳಿ ಒಂದ್ ಸ್ವಲ್ಪ. ಇರಿ, ಒಂದ್ ಕವರ್ ತೆಗಿತೀನಿ.
ಬೇಡ.
ಇದು ಸ್ಮೆಲ್ಲೇ ಒಂಥರ ಸಖತ್ತಾಗಿರುತ್ತೆ ಮಾವಿನಕಾಯಿ. ಸಾಕು, ಹಾ ಬಿಡಿ ಸಾಕು. ಅಯ್ಯೋ ಅಯ್ಯೋ, ಜಾಸ್ತಿ. ಮ್ಯಾಮ್, ಹಂಗೆ ಬನ್ನಿ ಈ ಕಡೆ.
ನಾನು ಇಲ್ಲಿ ಬಂದು ತಗೊಬರೋಣ.
ವಿಡಿಯೋ ಮಾಡ್ತಾ ಇದೀನಿ ಫಸ್ಟು.
ಹಾ, ಓ ಸವಿತಾನಾ? ಹೇಳು ಸವಿತಾ.
ಸೊ ಎಲ್ಲ ಆದ್ಮೇಲೆ ಬಂದರೆ ಹೆಲ್ಮೆಟ್ ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಈಗ ಮತ್ತೆ ಹೆಲ್ಮೆಟ್ಟಿಗೆ ಒಬ್ರು ಆಂಟಿಗೆ ಕಳ್ಸಿದ್ದೀನಿ, ಇವಾಗ ತಗೊಂಬಂದು ಕೊಡಬೇಕು. ಮುದ್ದೆ ಮತ್ತು ಮಶ್ರೂಮ್ ತಂದು ಕೊಟ್ಟಿದ್ನಲ್ಲ, ಬಿರಿಯಾನಿ ಮಾಡಿದ್ದಾರೆ. ಮತ್ತು ಮೊಸರು ಮತ್ತು ಮಶ್ರೂಮ್ ಬಿರಿಯಾನಿ ಇದು ಅಲ್ಲ, ಮಶ್ರೂಮ್ದು ಸಾಂಬಾರು ಕೂಡ ಮಾಡಿದಾರಂತೆ. ಫಸ್ಟ್ ಟೈಮು ಮೊಸರು ಮಶ್ರೂಮ್ ಸಾಂಬಾರು ಕೂಡ ಮಾಡಿದಾರಂತೆ. ಮುದ್ದೆ ಕೊಟ್ಟು ಕಳಿಸಿದ್ದಾರೆ. ಮುದ್ದೆ ತಿಂದ್ಬಿಟ್ಟು ಸ್ವಲ್ಪ ಮಶ್ರೂಮ್ ಬಿರಿಯಾನಿ ತಿನ್ನಬೇಕು. ಬೆಳಿಗ್ಗೆಗೂ ಆಗುತ್ತೆ ಇದೇನೆ, ಜಾಸ್ತಿ ಕೊಟ್ಟು ಕಳಿಸಿದ್ದಾರೆ.